ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾದಂಥ ಒಂದು ಕುಂಕುಮ, ಇದು ಪುಷ್ಪಗಳಿಂದ ಮಾಡಿರುವಂಥ ಕುಂಕುಮ. ಈ ಕುಂಕುಮ ಯಾವುದು ಏನು ಅನ್ನೋದಕ್ಕಾಗಿ ನಿಮಗೆ ತಿಳಿಸ್ತೀನಿ. ಯಾವುದು ಇದರಿಂದ ಏನು ಅನುಕೂಲ, ಏನು ನಮಗೆ ಇದರಿಂದ ಲಾಭ, ಏನು ಇದರಿಂದ ನಮ್ಗೆ ಆಗುವಂಥ ಇದು ಒಳ್ಳೆಯದು ಕೆಟ್ಟದು ಅನ್ನೋದು ನಿಮಗೆ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ಇದೆಲ್ಲ ನಿಮಗೋಸ್ಕರ, ನೀವು ತಿಳ್ಕೊಳ್ಳಿ, ನೀವು ಇದು ಮಾಡ್ಕೊಳ್ಳಿ, ಇದೆಲ್ಲ ತಿಳ್ಕೊಂಡು ಇಂಥದ್ದೆಲ್ಲ ಇದೆ ಅನ್ನೋದು ನಿಮ್ಗೆ ಅರಿವಾಗಲಿ ಅನ್ನೋದಕ್ಕಾಗಿ ನಾನೆಲ್ಲ ತಿಳಿಸ್ತಿದ್ದೀನಿ. ಇದೆಲ್ಲ ಇದೆಲ್ಲ ಒಂದೊಂದು ರೀತಿಯ ಅನುಕೂಲಕ್ಕಾಗಿ ನಿಮಗೆ ಒಂದೊಂದು ಸಾರಿ ಅದು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಆ ಜ್ಞಾನ ಬಂದಾಗ ಇವೆಲ್ಲ ಮಾಡಬೇಕು ಅನ್ನೋ ಒಂದು ಆಲೋಚನೆ ಬಂದಾಗ ಇದನ್ನೆಲ್ಲ ಮಾಡಬೇಕು ಅನಿಸುತ್ತೆ. ಇಲ್ಲವಾದಾಗ ಇದೆಲ್ಲ ನಮಗೆ ಆಲೋಚನೆ ಬರಲಿಲ್ಲ ಅಂದಾಗ ಇವೆಲ್ಲ ಯಾವುದು ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಈ ಆಲೋಚನೆಗಳು ಯಾಕೆ ಬಂತು ಅಂದರೆ, ಜನಗಳಿಗೆ ಕ ಅವರ ಅವರ ಮಾತುಗಳು, ಅವ್ರ ಕಷ್ಟಗಳು ಹೇಳ್ದಾಗ ಇದನ್ನೆಲ್ಲ ಮಾಡಿ ಇವರಿಗೆಲ್ಲ ಅನುಕೂಲ ಮಾಡಬೇಕು, ಇವರಿಗೆಲ್ಲ ಒಂದು ಪರಿವರ್ತನೆ ಮಾಡಬೇಕು ಅಂತ ಆಲೋಚನೆ ಬಂದಾಗ ಇದೆಲ್ಲ ನಾನು ಇವ್ರು ಮಾಡಿ ಇವ್ರಿಗೆಲ್ಲ ಇವರ ಕಷ್ಟಗಳು ಬಾಧೆಗಳು ದೂರ ಮಾಡಬೇಕು ಅನ್ನೋ ಒಂದು ನನಗೆ ಮನಸ್ಸಿನಲ್ಲಿ ಆಲೋಚನೆ ಉಂಟಾದಾಗ, ನನ್ನ ಮನಸ್ಸಲ್ಲಿ ಹಲವಾರು ರೀತಿಯಲ್ಲಿ ನನಗೆ ಇದು ಉತ್ಪತ್ತಿ ಆದಾಗ ನಾನು ಇದನ್ನು ಯಾವ್ಯಾವ ಗ್ರಂಥದಲ್ಲಿ ಏನಿದೆ ಅಂತ ಹುಡುಕಿ ನಿಮಗೆ ಇದನ್ನು ಇನ್ನೂ ಹಲವಾರು ಗ್ರಂಥಗಳಲ್ಲಿ ವಿಧ ವಿಧವಾದಂಥ ಸಿಂಧೂರುಗಳಿದ್ದಾವೆ. ಆ ಸಿಂಧೂರದಲ್ಲಿ ಇದೊಂದು ಪವಿತ್ರವಾದ ಸಿಂಧೂರ, ಇನ್ನೂ ಹಲವಾರು ಥರದ ಸಿಂಧೂರ ಇದೆ. ಸಿಂಧೂರ ಅಂದರೆ ಕುಂಕುಮ, ಆ ಸಿಂಧೂರ ಅಂದರೆ ಕುಂಕುಮಗಳು. ಆ ಕುಂಕುಮಗಳಲ್ಲಿ ಇದೊಂದು ಪವಿತ್ರವಾಗಿರುವಂಥದ್ದೇ, ಒಂದಕ್ಕೊಂದು ಹೆಚ್ಚಾಗಿದೆ ವಿನ ಕಮ್ಮಿ ಇಲ್ಲ. ಇದಕ್ಕೆ ನಾನು ಇದನ್ನೆಲ್ಲ ನಿಮಗೆ ತಿಳಿಸಬೇಕು. ಇದನ್ನೆಲ್ಲ ನಾವು ಸುಮ್ಮನೆ ಪೂಜೆ ಮಾಡಿಕೊಂಡು ದೇವಸ್ಥಾನದಲ್ಲಿ ಮಾಡಿ ಪೂಜೆ ಬರ್ ಬ ಮಾಡ್ತೀವಿ, ಜನಗಳು ಬಂದಿಲ್ಲ ಅನ್ನೋದಲ್ಲ. ಒಂದೊಂದು ನಾವು ತಂತ್ರಗಳು ಕಲಿಬೇಕು. ತಂತ್ರ ನಾವೆಲ್ಲ ಕಲ್ತೀವಿ ಅಂದಾಗ ನಾವು ಮುಂದೆ ಅಭಿವೃದ್ಧಿ ಆಗೋಕ್ಕೆ ದಾರಿ ಸಿಕ್ಕುತ್ತೆ. ಇಲ್ಲ ಅಂದಾಗ ನಾವು ಸುಮ್ಮನೆ ಪೂಜೆ ಮಾಡ್ಕೊಂಡು ಕುತ್ಕೊಂಡ್ರೆ ಅವ್ರನ್ನ ಕರೆಯೋ ರೀತಿ ತಿಳ್ಕೊಬೇಕು. ದೇವತೆಗಳನ್ನ ಕರೆಯೋ ರೀತಿ ನಮ್ಗೆ ಗೊತ್ತಿರಬೇಕು, ಯಾವ ರೀತಿ ಕರಿಬೇಕು, ಅವ್ರ ಭಾಷೆ ಯಾವುದು, ಅವ್ರ ಭಾಷೆಯಲ್ಲಿ ಅವ್ರನ್ನ ಕರೆಯೋ ರೀತಿ ತಿಳ್ಕೊಂಡಾಗ ಅವ್ರಿಗೆ ಅರ್ಥವಾಗುತ್ತೆ. ನಾವು ಪೂಜೆ ಮಾಡ್ತೀವಿ, ಕಾಪಾಡು ಮಾಡು ಅಂತ ಹೇಳಿದಾಗ ಅವ್ರಿಗೆ ನಮ್ಮ ಪೂಜೆ ಅರ್ಥ ಗೊತ್ತಾಗದೆ, ಅವ್ರ ಭಾಷೆನೇ ಬೇರೆ ಇದೆ, ಅವ್ರ ಭಾಷೆಯಲ್ಲಿ ನಾವು ಕರಿಬೇಕು. ಆವಾಗ ಅವರು ನಮ್ಮ ಕಡೆ ತಿರುಗಿ ನೋಡಿ ನಮ್ಮ ಕೂಗಿಗೆ ಆಲನೆ ಮಾಡಿ ಅವರು ನಮ್ಮ ಕೋರಿಕೆಯನ್ನು ಈಡೇರಿಸ್ತಾರೆ. ಆ ವಿ ಅದನ್ನು ನಾವು ತಿಳ್ಕೊಬೇಕು. ಈಗ ಶ್ರೇಷ್ಠವಾಗಿರೋದು ತಾಯಿಗೆ ಹಣೆಯಲ್ಲಿ ಕುಂಕುಮ. ಹಣೆಯಲ್ಲಿ ಕುಂಕುಮ ಯಾರೇ ಆಗಲಿ, ತಾಯಂದಿರೇ ಆಗಲಿ, ಯಾವ ಮುತ್ತೈದೆ ಆಗಲಿ, ಗಂಡಸಾಗಲಿ ಹೆಂಗಸಾಗಲಿ, ಗಂಡಸರನ್ನು ಕೂಡ ಕುಂಕುಮ ಹಣೆಗೆ ಇಟ್ಕೊತಾರೆ. ಯಾಕೆ ಅಂದರೆ ಬರೀ ಹಣೆಯಲ್ಲಿದ್ದರೆ ಅವರು ಯಾವುದಕ್ಕೂ ಸಲ್ಲತಕ್ಕದಂಥವ್ರಲ್ಲ. ಅದರಲ್ಲಿ ಯಾರಿಗೇ ಆಗಲಿ ಒಂದು ಹಣೆಯಲ್ಲಿ ಕುಂಕುಮ, ತಿಲಕ, ಗಂಧ, ವಿಭೂತಿ ಇರಬೇಕು. ಯಾರಿಗೆ ಆದ್ರೂ ಇರಬೇಕು. ಬರೀ ಹಣೆಯಲ್ಲಿರೋರು ಅವರು ಈ ಒಂದು ಯಾವ ಹೆಸರು ಅದಕ್ಕೊಂದಿದೆ ಅದು ಹೇಳಕ್ಕೆ ನಾನು ಇಷ್ಟಪಡ್ತಾ ಇಲ್ಲ. ಆ ರೀತಿಯಾದಂಥ ಅದು ಒಂದು ಅರ್ಥವಾಗೋಗ್ಬಿಡುತ್ತೆ. ಅದರಿಂದ ಯಾರಿಗೂ ಒಂದು ಕುಂಕುಮ, ತಿಲಕ, ಗಂಧ, ವಿಭೂತಿ ಧಾರಣೆ ಮಾಡ್ಕೋಬೇಕು. ಆದರೆ ಈ ತಿಲಕನ ನಾನು ಹೇಳ್ತಿರೋದು, ಇದನ್ನು ಮನುಷ್ಯರು ಹಚ್ಕೋಬೋದು, ದೇವ್ರಿಗೂ ಹಚ್ಬೋದು. ಆದರೆ ಮನುಷ್ಯರು ಹಚ್ಕೊಂಡಿರೋದು ದೇವ್ರಿಗೆ ಹಚ್ಚಬಾರ್ದು. ದೇವ್ರಿಗೆ ಸಪ್ರೇಟ್ ಇಟ್ಕೋಬೇಕು, ಮನುಷ್ಯರೇ ಸಪ್ರೇಟ್ ಇಟ್ಕೋಬೇಕು. ನಾವು ಇಟ್ಕೊಂಡಿರೋದನ್ನು ತೆಗೆದು ದೇವ್ರಿಗೆ ಹಚ್ಚಬಾರ್ದು. ಅದನ್ನು ದೇವ್ರಿಗೆ ಹಚ್ಚಬೇಕು ಅಂದಾಗ ಇದಕ್ಕೊಂದು ಮಂತ್ರ ಇದೆ. ಈ ಮಂತ್ರ ಹೇಳ್ಬಿಟ್ಟು ಇದನ್ನು ನೀವು ಹಚ್ಚಿದ್ರಿ ಅಂದರೆ ಅವ್ರಿಗೆ ನಿಮ್ಮ ಭಾಷೆ ಅರ್ಥವಾಗುತ್ತೆ. ನೀವು ಸಂಕಲ್ಪ ಮಾಡ್ಕೋಬೇಕು. ಅದಕ್ಕೊಂದು ಮಂತ್ರ ಇದೆ. ಆ ಮಂತ್ರ ಹೇಳ್ಬಿಟ್ಟು ನೀವು ಅದು ಒಂದೇ ಒಂದು ಬೀಜಾಕ್ಷರ ಅಷ್ಟೇ, ಇನ್ನೇನು ದೊಡ್ಡ ಮಂತ್ರ ಅಲ್ಲ. ಆ ಬೀಜಾಕ್ಷರ ಮಂತ್ರ ಹೇಳಿದ್ರೆ ಆ ತಾಯಿಗೆ ಈ ಕುಂಕುಮ ಇಟ್ಬಿಟ್ಟು ಆ ತಾಯಿ ಕಿವಿಯಲ್ಲಿ ಇನ್ನು ಈ ಮಂತ್ರ ಹೇಳ್ಬೇಕು. ಆ ತಾಯಿ ಕಿವಿನಲ್ಲಿ ಇದನ್ನು ಹೆಣ್ಣು ದೇವತೆಗಳ್ದು ನಾನು ಹೇಳ್ತಿರೋದು ಇವಾಗ, ಗಂಡು ದೇವ್ರದ್ದಲ್ಲ. ಹೆಣ್ಣು ದೇವತೆಗಳಿಗೆ ಈ ಮನ್ ಈ ಕುಂಕುಮ ಹಚ್ಚಿ ಅಲ್ಲಿ ಅವರಿಗೆ ಒಂದು ಸುಗಂಧ ಅಂದರೆ ಒಂದು ಪುನುಗು ಪುನುಗು ತೈಲ ಇದ್ದರೆ ಅವರು ಕಿವಿ ಹತ್ರ ಹಚ್ಚಿಬಿಟ್ಟು, ಮತ್ತು ಇಲ್ಲ ಅಂದರೆ ಪುನುಗು ತೈಲ ಇಲ್ಲ ಅಂದರೆ ಈ ಯಾವುದನ್ನ ಸುಗಂಧವಾಗಿರೋಂಥ ಅದು ಗಂಧ ಸುಗಂಧವಾಗಿರೋಂಥದ್ದನ್ನು ಅವ್ರ ಕಿವಿ ಹತ್ರ ಹಚ್ಬಿಟ್ಟು ಈ ಕುಂಕುಮ ಹಣೆಗೆ ಹಚ್ಬಿಟ್ಟು ನೀವು ಅವ್ರನ್ನ ನಿಮ್ಮ ಕೋರಿಕೆನ ಅವರ ಕಿವಿ ಹತ್ರ ಹೇಳ್ಬೇಕು. ನೀವು ಶುದ್ಧವಾಗಿರಬೇಕು, ನಿಮ್ಮ ಬಾಯಿ ಶುದ್ಧವಾಗಿರಬೇಕು, ನಿಮ್ಮ ಬಾಯಿ ಸುಗಂಧವಾಗಿರಬೇಕು. ಆ ರೀತಿಯಾಗಿ ಅವ್ರ ಹತ್ರ ನೀವು ಆ ಮಂತ್ರನ ಕಿವಿನಲ್ಲಿ ಇಪ್ಪತ್ತೊಂದು ಸತಿ ಹೇಳ್ಬೇಕು. ಆ ಇಪ್ಪತ್ತೊಂದು ಸತಿ ಒಂದು ಬೀಜ ಮಂತ್ರನ ಹೇಳೋದ್ರಿಂದ ಅವ್ರಿಗೆ ನಿಮ್ಮ ಭಾಷೆ ಅವ್ರಿಗೆ ಅರ್ಥವಾಗುತ್ತೆ. ಆವಾಗ ನಿಮ್ಮ ಕೋರಿಕೆನ ಅವರು ಅವರು ಈಡೇರಿಸ್ಕೊಡ್ತಾರೆ. ಅದನ್ನು ನೀವು ಹೇಳ್ಕೊಂಡು ಈ ಕುಂಕುಮನ ಅವರ ಹಣೆಗೆ ತಿಲಕವಾಗಿ ಇಡೋದ್ರಿಂದ ಅವರ ತಿಲಕನ ನೋಡ್ತಿದ್ದಂಥ ಜನಗಳು ಅಮ್ಮನ್ನ ನೋಡಿದ್ರೆ ಅಷ್ಟು ಪ್ರೀತಿ, ಅಮ್ಮನ ಮೇಲೆ ಭಕ್ತಿ ಬಂದ್ಬಿಡುತ್ತೆ. ಯಾಕೆ ಅಂದರೆ ಅಂಥ ಮೂಲಿಕೆಗಳು, ನಿಮ್ಮ ಮೂಲಿಕೆಗಳು ಯಾವ್ಯಾವುದು ಅನ್ನೋದು ನಿಮಗೆ ತಿಳಿಸ್ತೀನಿ. ಇದಕ್ಕೆ ನಾನು ಅಷ್ಟು ಮೂಲಿಕೆಗಳು ಹಾಕಿದ್ದೀನಿ. ಆ ಮೂಲಿಕೆಗಳು ನಿಮಗೆಲ್ಲ ಯಾವ ರೀತಿಯಾಗಿ ಇದ್ದಾವೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಯಾವ್ದಕ್ಕಾಗಿ ಇಷ್ಟೆಲ್ಲ ನಿಮಗೆ ತಿಳಿಸಿ ತಿಳಿಸಿ ಹೇಳಿಸ್ಕೊಡ್ತೀನಿ ಅಂದರೆ, ಇದನ್ನೆಲ್ಲ ಒಂದು ದಿವಸ, ಎರಡು ದಿವಸ, ಒಂದು ವಾರನೇ ನಾನು ಆಲೋಚನೆ ಮಾಡಿದೆ, ಇದಕ್ಕೆಲ್ಲ ಪರಿಹಾರ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ಇದನ್ನು ನಿಮಗೆ ನಾನು ಒಂದೊಂದಾಗಿ ಪರಿಹಾರ ಕೊಡ್ತಾ ಇದ್ದೀನಿ. ಇದು ಯಾಕೆ ಅಂದರೆ ನಿಮಗೂ ಆಗಬೇಕು, ನಮಗೂ ಆಗಬೇಕು, ಒಬ್ರಿಗೆ ಅಂತಲ್ಲ. ಅದನ್ನು ಹಾಕಿ ಸಿದ್ಧಿ ಆದಮೇಲೆ ನಿಮಗೆ ನಾನು ಹೊರಗೆ ಬಿಡ್ತಾ ಇದ್ದೀನಿ. ನಾನು ಇದನ್ನು ಇದನ್ನು ಬಿಟ್ಟಾದ ನಂತರ ನಿಮಗೆ ನಿಮ್ಮ ಸಂಕಲ್ಪನ ಕೇಳ್ಕೋಬೇಕು. ಏನಂತ ನಿಮ್ಮ ಬೇಡಿಕೆ ಏನಿದೆ, ಜನ ಬರಬೇಕಾ, ದನ ಆಗಬೇಕಾ, ಏನಾಗಬೇಕು, ಅದರಲ್ಲಿ ಒಂದೇ ಪ್ರಶ್ನೆನ ತಾಯಿ ಕಿವಿನಲ್ಲಿ ನೀವು ಹೇಳ್ಬೇಕು. ತಾಯಿ ಕಿವಿನಲ್ಲಿ ಹೇಳ್ದಾಗ ಆಮೇಲೆ ಆ ತಾಯಿ ಅವಾಗ ಹೋಗ್ಬಿಡ್ತಾಳೆ. ಆಗ ಆ ತಾಯಿ ಮುಖನ ನೀವು ದಿಟ್ಟಿಸಿ ಕುತ್ಕೊಂಡು ಜಪ ಮಾಡಿದ್ರೆ ಅವಳಲ್ಲಿ ಮುಖ ಕಾಂತಿ ಹೆಂಗೆ ಬರುತ್ತೆ, ಅವಳ ಕಣ್ಣುಗಳು ಯಾವ ರೀತಿಯಾಗಿ ಶೇಕ್ ಆಗುತ್ತೆ, ಅವಳ ಮುಖ ಯಾವ ರೀತಿ ಮುಗುಳ್ನಗೆ ನಗ್ತಾಳೆ ಅನ್ನೋದು ಭಾವನೆ ನಿಮಗೆ ಗೊತ್ತಾಗುತ್ತೆ.
ಅದನ್ನೆಲ್ಲ ಆಲನೆ ಮಾಡಬೇಕು. ಸುಮ್ಮನೆ ಪೂಜೆ ಮಾಡಿಬಿಟ್ಟು ಹೋಗೋದಲ್ಲ. ಅವಳ ಮುಖದಲ್ಲಿ ಯಾವ್ಯಾವ ರೀತಿ ಹಾವು ಭಾವಗಳು ನಡೀತವೆ ಅನ್ನೋದನ್ನು ನೀವು ತಿಳ್ಕೊತಾ ಇರಬೇಕು. ಅವಳು ಇದ್ದಾಳ ದೇವಾಲಯದಲ್ಲಿ, ದೇವಾಲಯದಿಂದ ಹೊರಗೋಗಿದ್ದಾಳ, ಹೊರಗಿದ್ದಾಗ ಹೆಂಗಿರುತ್ತೆ ಮುಖ, ಹೊರಗೆ ಬಂದ ಮೇಲೆ ಒಳಗೆ ಬಂದ ಮೇಲೆ ವಿಗ್ರಹದಲ್ಲಿ ಯಾವ ರೀತಿ ಇರುತ್ತೆ ಮುಖ ಅನ್ನೋದೆಲ್ಲ ನಾವು ಅದನ್ನು ತಿಳಿದಿಟ್ಕೊಂಡಿರ್ಬೇಕು. ಸುಮ್ಮನೆ ಪೂಜೆ ಮಾಡೋದಲ್ಲ. ಆಗ ನಾವು ಆ ತಾಯಿಗೆ ಎಲ್ಲ ಪೂಜೆ ಎಲ್ಲ ಮಾಡಿ ಅಭಿಷೇಕ ಎಲ್ಲ ಮಾಡಾದ್ಮೇಲೆ ಈ ಕುಂಕುಮನ ನೀವು ಹಣೆಗಿಟ್ಬಿಟ್ಟು ಇದಕ್ಕೆ ನೀವು ಕೊನೆಯಲ್ಲಿ ಯಾರೂ ಜನಗಳು ಇಲ್ದಿರಾಗ ಈ ಬೀಜ ಮಂತ್ರನ ಇಪ್ಪತ್ತೊಂದು ಸತಿ ಹೇಳ್ಬಿಟ್ಟು ನಿಮ್ಮ ಕೋರಿಕೆನ ತಿಳಿಸಿದ್ರೆ ಆಗ ಆ ಭಾಷೆಯಲ್ಲಿ ಆ ತಾಯಿಗೆ ಅರಿವಾಗುತ್ತೆ. ನೀವು ಕೇಳಿದಂಥ ವರನ ಆ ತಾಯಿ ಈಡೇರಿಸ್ತಾಳೆ. ಅದಾದ ನಂತರ ಮತ್ತೆ ಇದನ್ನು ಈ ರೀತಿ ಆಯಿತು ಕುಂಕುಮ ಮಾಡೋ ವಿಧಾನ ನಿಮಗೆ ತಿಳಿಸ್ತೀನಿ. ಇದನ್ನು ಕುಂಕುಮ ಯಾರ್ಯಾರು ಇಟ್ಕೋಬೇಕು, ಯಾರ್ಯಾರು ಇಟ್ಕೋಬಾರ್ದು. ಗಂಡಸರಿಂದ ಹೆಂಗಸರಿಂದ ದೊಡ್ಡವರು ಚಿಕ್ಕವರು ಆದರೆ ಮೈಲ್ಗೆ ಆಗಿರೋರು ಮಾತ್ರ ಮುಟ್ಟಬಾರ್ದು ಇದನ್ನು. ಆದರೆ ಮೈಲ್ಗೆ ಇಲ್ದಿರೋಂಥವ್ರು ಇದನ್ನು ಧರಿಸ್ಕೋಬೋದು. ಗಂಡಸರು ಕೆಲಸಕ್ಕೆ ಹೋಗ್ತಾರೆ, ಹೊರಗೆ ಮನೆ ಕೆಲಸ, ಅವರು ಪೂಜೆ ಮಾಡ್ತಾರೆ, ಅವರು ಪುನಸ್ಕಾರ ಮಾಡ್ತಾರೆ, ಅವರು ಪೂಜಾರಿಗಳಾಗಿರ್ತಾರೆ. ಅವರು ಕೂಡ ಇದನ್ನು ತಿಲಕವಾಗಿ ಧರಿಸ್ಕೊಂಡು ಕೆಲಸ ಮಾಡೋದ್ರಿಂದ ಅವ್ರಿಗೆ ದೇವಿ ಕಳೆ ಬರುತ್ತೆ. ಅವ್ರ ಮುಖದಲ್ಲಿ ಒಂದು ದೇವತಾ ಮನುಷ್ಯರಾಗಿ ಕಾಣ್ತಾರೆ. ಅವ್ರು ನೋಡ್ತಿದ್ದಂಗೆ ಇವ್ರಿಗೆ ಗೌರವ ಅಪಾರವಾಗಿ ಕೊಡ್ತಾರೆ. ಆಮೇಲೆ ಮನೆ ಮತ್ತೆ ಹೆಂಡ್ತಿ ಮನೆಯಲ್ಲಿ ಗಂಡ ಹೆಂಡ್ತಿ ಅವರು ಕೂಡ ಶುದ್ಧವಾಗಿರುವಾಗ ಅವರು ಕುಂಕುಮ ಧರಿಸ್ಕೊಂಡ್ರೆ ಮನೇಲಿರೋ ಗಂಡಸು ಅವ್ರಿಗೆ ತುಂಬ ಗೌರವ ಕೊಡ್ತಾರೆ. ಅವ್ರಿಗೆ ಒಳ್ಳೆ ಭಾವನೆ ಬರುತ್ತೆ, ಒಳ್ಳೆ ಒಂದು ಗೌರವ ಬರುತ್ತೆ. ಯಾಕೆ ಅಂದರೆ ಕುಂಕುಮದ ಮಹಿಮೆ ಅದು. ಆ ರೀತಿ ಅವ್ರ ಹಣೆಯಲ್ಲಿ ಎಷ್ಟೊತ್ತು ಇರುತ್ತೋ ಅಲ್ಲಿವರೆಗೂ ಅವ್ರಿಗೆ ಒಂದು ಗೌರವ, ಮರ್ಯಾದೆ, ಅವ್ರ ಮೇಲೆ ಒಂದು ಭಕ್ತಿ ಇದೆಲ್ಲ ಹುಟ್ಟುತ್ತೆ. ಮತ್ತು ಇದನ್ನು ಈ ರೀತಿಯಾಗಿ ತಾಯಿಗೆ ದಿನನಿತ್ಯ ನೀವು ನೀವು ಕುಂಕುಮ ಯಾರೇ ಆಗಲಿ ಕುಂಕುಮ ಇಡ್ತಾನೆ ಇರಬೇಕು. ಅರಿಶಿನ ಕುಂಕುಮ ಅವಳು ಕುಂಕುಮ ಪ್ರಿಯಳವಳು, ಅವಳಿಗೆ ದಿನನಿತ್ಯ ದೀರ್ಘ ಸುಮಂಗಲಿ ಅವಳು. ಅದರಿಂದ ದೀರ್ಘ ಸುಮಂಗಲಿಗೆ ದಿನನಿತ್ಯನೂ ನೀವು ಕುಂಕುಮನ ಇಡ್ತಾ ಇರಬೇಕು, ಅರಿಶಿನ ಕುಂಕುಮ ಇಡ್ತಾ ಇರಬೇಕು. ಆಗ ಈ ಕುಂಕುಮನ ಇಡ್ತಾ ಇದ್ರೆ ಅಂದರೆ ಅವಳಿಗೆ ಇಡ್ತಾ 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 ಏನಾಗುತ್ತೆ, ಆಕರ್ಷಣೆ ಹೆಚ್ಚಾಗುತ್ತೆ. ಆಕರ್ಷಣೆ ಹೆಚ್ಚಾದಾಗ ಏನು ಇದು ಆಕರ್ಷಣೆ ಹೆಚ್ಚು ಮಾಡೋದಕ್ಕೆ ಏನೇನು ನಾವು ಮೂಲಿಕೆ ಹಾಕಿದ್ದೀವಿ, ಈ ಮೂಲಿಕೆ ಮಹಿಮೆಯಿಂದ ತಾಯಿಗೆ ಆಕರ್ಷಣೆ ಹೆಚ್ಚಾಗಿ ಅವಳು ನಿಮಗೆ ಹೇಳ್ದಂಥ ವರನ ಈಡೇರಿಸ್ತಾಳೆ. ಭಕ್ತಾದಿಗಳು ಅವಳ ಭಕ್ತಿ ಆ ತಾಯಿನ ನೋಡ್ತಾ ನೋಡ್ತಾ ಭಕ್ತಿ ಭಯ ಎಲ್ಲ ತುಂಬುತ್ತೆ. ಇದನ್ನು ಈ ರೀತಿಯಾಗಿ ಆಗತ್ತೆ. ಇದು ಮೂಲಿಕೆಗಳು ಆ ರೀತಿ ಕೆಲಸ ಮಾಡೋದಿದೆಲ್ಲ ಬರೀ ಕುಂಕುಮ ಅಲ್ಲ, ಇದು ಕುಂಕುಮ ಮೂಲಿಕೆಗಳು ಮಹಿಮೆ. ನೋಡಿ, ಇದಕ್ಕೇನೇನು ಮೂಲಿಕೆ ಹಾಕಿದ್ದೀನಿ ಅನ್ನೋದು ನಿಮಗೆ ತಿಳಿಸ್ತೀನಿ ನೋಡಿ. ಕರಿ ಉಮ್ಮತ್ತಿ ಹೂವು, ಮತ್ತು ಕರಿ ಉಮ್ಮತ್ತಿ ಹೂವನ ಪೌಡ್ರ್ ಮಾಡಬೇಕು, ಚೆನ್ನಾಗಿ ಒಣಗಿಸಿ ನೆರಳಲ್ಲಿ ಪೌಡ್ರ್ ಮಾಡಬೇಕು. ಮತ್ತು ತಾವರೆ ಹೂವು, ತಾವರೆ ಹೂವು ಲಕ್ಷ್ಮಿಗೆ ಅರ್ಚನೆ ಮಾಡಿ, ತಾವರೆ ಹೂವನ್ನ ಲಕ್ಷ್ಮಿಗೆ ಅರ್ಚನೆ ಮಾಡಿಬಿಟ್ಟು ಆ ಹೂವನ್ನ ತೆಗೆದು ನಾವು ನೆರಳಲ್ಲೇ ಒಣಗಿಸ್ಕೋಬೇಕು. ಅದನ್ನು ಒಣಗಿಸ್ಕೊಂಡು ಅದು ಉಮ್ಮತ್ತಿ ಹೂವನ್ನ ಶಿವನಿಗೆ ಅರ್ಚನೆ ಮಾಡಿರೋದಿರಬೇಕು. ಶಿವನಿಗೆ ಅರ್ಚನೆ ಮಾಡಿಬಿಟ್ಟು ಅದನ್ನು ಒಣಗಿಸಿ ಇಟ್ಕೋಬೇಕು. ಒಣಗಿಸಿ ಇಟ್ಕೊಂಡು ಆಮೇಲೆ ತಾವರೆ ಹೂವನ್ನ ನೀವು ಲಕ್ಷ್ಮಿಗೆ ಅರ್ಚನೆ ಮಾಡಿಬಿಟ್ಟು ಅದೇ ಒಂದು ಕಡೆ ಒಣಗಿಸಿ ಇಟ್ಕೋಬೇಕು. ಮತ್ತು ಇದು ಕೇಸರಿ ಹೂವು ಇದಕ್ಕೆ, ಮತ್ತು ಇದನ್ನೆಲ್ಲ ನಾವು ಪೌಡ್ರ್ ಮಾಡೋದಕ್ಕೆ ಎಲ್ಲ ಒಣಗಿಸಿ ಒಣಗಿಸಿ ಇಟ್ಕೊಂಡು ಕೇಸರಿ ಹೂವು, ಗುರುಗಂಜಿ, ಬಿಳಿ ಗುರುಗಂಜಿ ಇದನ್ನು ಪೌಡ್ರ್ ಮಾಡಬೇಕು. ಸೂರ್ಯಕಾಂತ ಸೂರ್ಯಕಾಂತ, ಚಂದ್ರಕಾಂತ, ವಿಷ್ಣುಕಾಂತ, ಶ್ರಾಮಕಾಂತ, ಲಕ್ಷ್ಮೀಕಾಂತ, ಈ ಐದು ಮೂಲಿಕೆಗಳು ವಿಶೇಷವಾದಂಥ ಶಕ್ತಿ. ಇಲ್ಲಿ ಹೇಳಿರೋಂಥ ಮೂಲಿಕೆಗಳೆಲ್ಲ ಇವು ಬಹಳ ಅದ್ಭುತವಾದಂಥ ಮೂಲಿಕೆಗಳು. ಇದ್ರ ಮಹಿಮೆ ಅಷ್ಟಿಷ್ಟಲ್ಲ. ಕುಂಕುಮ ನಿಮ್ಮ ಮನೆಗೆ ಇಟ್ಕೊಂಡು ನೋಡಿ, ನಿಮ್ಮ ಮುಖ ಕನ್ನಡಿನಲ್ಲಿ ನಿಮ್ಮ ಲಕ್ಷಣ ಯಾವ ರೀತಿ ಕಾಣುತ್ತೆ ಅಂತ ನೀವೇ ತಿಳ್ಕೊತೀರ, ನಾವು ಹೇಳೋದು ಬೇಕಾಗಿಲ್ಲ. ಮತ್ತು ಲಕ್ಷ್ಮೀಕಾಂತ, ನಾಗಕೇಸರ. ಈ ನಾಗಕೇಸರನಲ್ಲಿ ನಾಗು ನಾನು ಈ ಇದರಲ್ಲಿ ಕ ನಾನು ಒಂದು ತಿಲಕನು ಮಾಡಿದ್ದೆ. ಅದು ಅಷ್ಟು ಅದ್ಭುತವಾಗಿ ಕೆಲಸ ನಡೀತು. ಎಲ್ಲ ತಗೊಂಡವರೆಲ್ಲ ತುಂಬ ಅದ್ಭುತ ಆಯಿತು, ಆಗಿದೆ, ನಮಗೂ ಇನ್ನೂ ಮಾಡಿಕೊಡಿ ಅಂದರು. ಇನ್ನೂ ಅದು ನಾನು ಮಾಡಿಲ್ಲ. ಆಮೇಲೆ ಗೋರೋಜನ, ಕಸ್ತೂರಿ, ಪುನುಗು, ಜ ಪುನುಗು ಅಂದರೆ ಅದು ಶ್ರೀ ನಾರಾಯಣನಿಗೆ, ಲಕ್ಷ್ಮಿ ಗೋ ತಿರುಪತಿನಲ್ಲಿ ಆ ಶ್ರೀನಿವಾಸನಿಗೆ ಆ ಪುನುಗು ಅಚ್ಚೆ ಆ ಭಗವಂತ ಅಲ್ಲಿ ಮಿಂಚುತ್ತಾ ಇರೋದು, ಜನಗಳನ್ನ ಕೈ ಬೀಸಿ ಕರೀತಿರೋದು. ಅಪಟವಾದಂಥ ಪುನುಗು ಬೇಕು. ಪುನುಗು, ಜವಾದು, ಪಚ್ಕರ್ಪೂರ ಇವೆಲ್ಲ ಲಕ್ಷ್ಮಿಗೆ ಸಂಬಂಧಪಟ್ಟಿರೋಂಥವೇ ಇವು ಎಲ್ಲನೂ ಕೂಡ. ಮತ್ತು ರಕ್ತಚಂದನ, ಮತ್ತು ಕದಂಬ ಹೂವು. ಕದಂಬ ಹೂವು ಅಂದರೆ ದುರ್ಗಾಗೆ ಸಂಬಂಧಪಟ್ಟಿದ್ದು. ಕದಂಬ ಹೂವು ಸಿಕ್ಕೋದೇ ಕಷ್ಟ. ಇವೆಲ್ಲ ಸಿಗ್ತವೆ, ಕದಂಬ ಹೂವು ಸಿಕ್ಕೋದು ಬಹಳ ಕಷ್ಟ. ಇದು ಈ ರೀತಿಯಾದಂಥ ಇಷ್ಟೊಂದು ಪದಾರ್ಥಗಳು ಎಷ್ಟು, ಒಂದು ಹದಿನೆಂಟು ಮೂಲಿಕೆ, ಇಪ್ಪತ್ತು ಎರಡು ಮೂಲಿಕೆಗಳು ಹಾಕಿದ್ದೀನಿ. ಇಪ್ಪತ್ತೆರಡು ಎಲ್ಲ ಮೂಲಿಕೆಗಳು ಹಾಕಿ ಇದನ್ನು ನಾನು ಇದೆಲ್ಲ ಪೌಡ್ರ್ ಮಾಡಿ ಗಂಧದ ಆಕಾರದಲ್ಲಿ ಮಾಡಿ ಇದನ್ನು ಕುಂಕುಮ ಅಂದರೆ ಇದು ಬಂದು ತಾಳೆ ಕುಂಕುಮ ಆಗಿರಬೇಕು. ತಾಳೆ ಕುಂಕುಮ ಈ ಗಂಧ ಎಲ್ಲ ಮತ್ತೆ ಅರಿಬೇಕು, ಚೆನ್ನಾಗಿ ನುಣ್ಣಗೆ ಅರಿಬೇಕು. ಇವಾಗ ಕುಂಕುಮ ಅದಕ್ಕೆ ಮಿಕ್ಸ್ ಆಗಬೇಕಲ್ವ ಈ ಮೂಲಿಕೆಗಳು ಪೌಡ್ರಿಗೆ. ಅದನ್ನು ಮತ್ತೆ ನಾವು ಚೆನ್ನಾಗಿ ಅದನ್ನು ಇದನ್ನು ಅರಿಬೇಕಾದಾಗ ಅದು ಎಷ್ಟೋ ಟೈಮ್ ಹಿಡಿತೈತೆ. ಅರ್ದು ಅದನ್ನು ಪೌಡ್ರ್ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಅದು ಇದು ಎಲ್ಲ ಮಿಕ್ಸ್ ಮಾಡಿ ನುಣ್ಣಗೆ ಇದೆಲ್ಲ ಮಿಕ್ಸ್ ಆಗಿ ಪೌಡ್ರ್ ಆಗೋ ಗಂಟ ನಾವು ಅರಿಬೇಕು ನುಣ್ಣಗೆ ಗಂಧವಾಗಿ. ನೋಡಿ ಈಗ ನಿಮಗೆ ಮೂಲಿಕೆಗಳಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ, ಚಿಕ್ಕ ಚಿಕ್ಕದಾಗೆ ಪೌಡ್ರ್ ಪೌಡ್ರ್ ಮಿಕ್ಸ್ ಮಾಡಿರೋದು ಅಷ್ಟು ಮೂಲಿಕೆಗಳು ಇದರಲ್ಲಿ ಕಾಣ್ತಾ ಇದೆ. ನೀವೇ ನೋಡ್ಕೊಳ್ಳಿ, ಇದು ಆ ರೀತಿಯಾಗಿದೆ ನೋಡಿ. ಇದು ನೋಡಿ ನಿಮಗೆ ಗೊತ್ತಾಗುತ್ತಲ್ಲ, ಇದರಲ್ಲಿ ಮೂಲಿಕೆ ಮಿಕ್ಸ್ ಆಗಿರೋದು. ಇದಕ್ಕೆ ಈ ರೀತಿ ಇದೆ. ಇದಕ್ಕೊಂದು ಮಂತ್ರನೂ ಇದೆ.
ಇದು ನಾವು ಯಾವ್ಯಾವ ರೀತಿ ಬೇಕಾದರೂ ಮಂತ್ರಗಳು ಬದಲಾಯಿಸ್ಬೋದು. ಪ್ರಜಾವಶೀಕರಣಕ್ಕೆ ಬೇಕು ಅಂದರೆ ಪ್ರಜಾವಶೀಕರಣ ಮಂತ್ರ ಹೇಳ್ಬೋದು. ನಾವು ತಾಯಿನ ನಾವು ಆಕರ್ಷಣೆ ಮಾಡ್ಕೋಬೇಕು ಅಂದರೆ ತಾಯಿಗೆ ಮಂತ್ರ ಒಂದಿದೆ, ಅದನ್ನು ಹೇಳ್ಕೋಬೇಕು ನಾವು. ಮತ್ತು ಈ ವಿಧಾನಗಳು ಬೇರೆ ಬೇರೆ ಇದೆ. ಮತ್ತು ಗಂಡ ಹೆಂಡತಿ ಆಕರ್ಷಣೆ ಆಗಬೇಕು ಅಂದರೆ ಅವರಿಗೆ ಒಂದು ಆಕರ್ಷಣೆ ಕುಂಕುಮ ಮಾಡ್ಕೋಬೇಕು. ಒಂದು ಕುಂಕುಮದಲ್ಲೇ ಇಷ್ಟು ನಾವು ಮಾಡ್ಕೋಬೋದು. ಅದನ್ನು ನಾವು ಇಟ್ಕೊಳ್ಳೋದ್ರಿಂದ ನಮ್ಮ ಮನೇಲಿರೋಂಥ ಕಷ್ಟ ಪರಿಹಾರ ಆಗುತ್ತೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ. ದೇವಸ್ಥಾನದಲ್ಲಿ ದೇವಿ ನಮ್ಮ ಮೇಲೆ ಅನುಗ್ರಹ ಆಗ್ತಾಳೆ, ದೇವಿ ಜನಗಳನ್ನ ಆಕರ್ಷಣೆ ಮಾಡ್ತಾಳೆ, ಮತ್ತು ನಮ್ಮ ಮೇಲೆ ಅನುಗ್ರಹ ಕೊಡ್ತಾಳೆ, ನಮ್ಮ ನಮಗೆ ಮುಖದಲ್ಲಿ ತೇಜಸ್ ಕೊಡ್ತಾಳೆ. ನಮ್ಮ ತೇಜಸ್ಸು ಹೆಚ್ಚಾದಾಗ ದೇವಿ ಕಳೆ ನಮ್ಮ ಮುಖದಲ್ಲಿ ಬರುತ್ತೆ. ಆವಾಗ ನಮ್ಮನ್ನು ನೋಡ್ತಿರೋ ಜನಗಳು ನಮಗೆ ಅಪಾರವಾದಂಥ ಗೌರವ, ಭಕ್ತಿ, ಭಾವನೆ, ಭಯದಿಂದ ನಡ್ಕೊಳ್ತಾರೆ. ಇದನ್ನು ನಾವು ಮಾಡಿಕೊಂಡು ಹೋಗೋದ್ರಿಂದ ನಮಗೆ ಹಲವಾರು ಶಕ್ತಿಗಳು ನಮ್ಮಲ್ಲಿ ಸೇರುತ್ತೆ. ಇಷ್ಟು ಮಹಿಮೆ, ಮೂಲಿಕೆ ಮಹಿಮೆಗಳು. ಈ ಮೂಲಿಕೆ ಮಾಡದಿರೋಂಥ ಕೆಲಸಗಳು ಒಂದೊಂದಲ್ಲ, ಮಾತಾಡೋವಂಥ ಮೂಲಿಕೆಗಳಿವು. ಅಂಥ ಮೂಲಿಕೆಗಳಿಂದ ಮಾಡಿರೋಂಥ ತಂತ್ರಗಳು ಈಗ ಹಲವಾರು, ಈಗ ಆಗಲೇ ನಿಮಗೆ ಎರಡು ರೀತಿನಲ್ಲಿ ತೋರಿಸಿದ್ದೀನಿ. ಇದು ಮೂರನೇ ರೀತಿ ಮೂಲಿಕೆನಲ್ಲಿ ಮಾಡಿರೋದು. ಯಾಕೆಂದರೆ ಸಿಕ್ಕುವಂಥ ಮುದು ಪದಾರ್ಥಗಳು ಸಿಕ್ಕಿದಾಗ ಇಂಥವೆಲ್ಲ ಮಾಡಿ ನಿಮಗೆ ತೋರಿಸ್ಬೋದು. ಸಿಕ್ಕದಿರೋ ಅಂಥವಾದರೆ ತೋರ್ಸೋಕ್ಕಾಗೋದಿಲ್ಲ. ನಿಮಗೆ ಅದ್ಭುತವಾಗಿರೋಂಥ ಮೂಲಿಕೆ ಸಾಂಬ್ರಾಣಿ ಬತ್ತಿನೂ ಮಾಡಿರ ಮಾಡಿದ್ದೀನಲ್ಲ, ಅದು ಭಾಳ ಸುಗಂಧವಾಗಿದೆ. ಅದು ನೋಡಿದವ್ರಿಗೆ ಗೊತ್ತಾಗುತ್ತೆ, ಹೇಳಿದ್ರೆ ನಿಮಗೆ ಅಷ್ಟು ಅರ್ಥವಾಗಲ್ಲ. ಈ ಕುಂಕುಮನೂ ಅಷ್ಟೇ ಸುಗಂಧವಾಗಿದೆ. ಹಣೆಯಲ್ಲಿ ಇಟ್ಕೊಂಡ್ರೇ ದೇವಿ ಕಳೆ ಬಂದ್ಬಿಡುತ್ತೆ ಮುಖದಲ್ಲಿ. ಯಾರೇ ಇಟ್ಕೊಂಡ್ರು ದೇವಿ ಕಳೆ ಬರುತ್ತೆ. ಸುಗತು ಸೂತ್ಕಗಳಿದ್ದಾಗ ಈ ಕುಂಕುಮನ ಇಟ್ಕೋಬಾರ್ದು, ಮುಟ್ಟಬಾರ್ದು. ಇಷ್ಟು ಮಾಡಿದ್ರಿ ಮಾಡಿ ಇದನ್ನು ಮಾಡಿ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಮಾಡಿ ಸುಮ್ಮನೆ ಹೇಳಿದ್ರೆ ನಿಮ್ಗೆ ಅರ್ಥವಾಗಲ್ಲ, ಅದನ್ನು ತಿಂದು ಸವಿದ್ರೇ ಅರ್ಥವಾಗುತ್ತೆ ಅಂತಾರಲ್ಲ, ಆ ಥರ ಇದರ ಮಹಿಮೆ ಅಷ್ಟಿದೆ. ಇದನ್ನೆಲ್ಲ ತಿಳ್ಕೊಂಡೆ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರಂಗೆ ನಾನು ಸುಮ್ಮನೆ ಇದು ಹೇಳ್ತಾ ಇಲ್ಲ. ಇದು ಸತ್ಯವಾಗಿರೋದನ್ನು ಸತ್ಯ ಇದೆ ಅಂತೀನಿ, ಸತ್ಯ ಇಲ್ಲ ಅಂದರೆ ಇದು ಇಲ್ಲ ಅಂತೀನಿ. ಇದು ಆ ರೀತಿಯಾಗಿದೆ. ಅದು ನಿಮಗೆ ನಿಮಗೆ ನೀವು ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟವಾದರೆ. ನಿಮಗೆ ಇಷ್ಟ ಆಗಲಿಲ್ಲ, ನಿಮ್ಗೆ ಆಗ ಮಾಡೋಕ್ಕಾಗಲಿಲ್ಲ ಅಂದರೆ ಹೇಳಿ, ನಾನು ಬೇಕಾದರೆ ನನ್ನ ಕಡೆಯಿಂದ ಕಳಿಸ್ಕೊಡ್ತೀನಿ. ಯಾಕೆ ಅಂದರೆ ಅಪ್ ಮತ್ತು ಇದರಲ್ಲಿ ಇರೋ ನಿಮಗೆ ಇಷ್ಟು ಮೂಲಿಕೆಗಳು ಅವಣ್ಸೋಕ್ಕಾಗಲ್ಲ ಯಾರ ಕೈಯಿಂದ. ಒಂದು ಎರಡು ಮಾಡ್ಬೋದು, ಇಷ್ಟೆಲ್ಲ ಸೇರಿಸಿ ಮಾಡೋಕ್ಕೆ ಭಾಳ ಕಷ್ಟ ಆಗುತ್ತೆ. ಅದರಿಂದ ನಿಮ್ಗೆ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಇನ್ನೂ ಹೆಚ್ಚೆಚ್ಚಾಗಿ ಬೇರೆ ಬೇರೆ ವಿಧಿಯಲ್ಲಿ ಮೂಲಿಕೆಗಳ ಬಗ್ಗೆ ನಿಮಗೆ ಅಪಾರವಾಗಿ ಇನ್ನೂ ನೀವು ನೋಡ್ದಿರೋಂಥ ಮೂಲಿಕೆಗಳೆಲ್ಲ ನಿಮಗೆ ನಿಮ್ಗೆ ತೋರ ತೋರಿ ನಾನು ನಿಮಗೆ ತೋರಿಸ್ತೀನಿ. ನೀವು ಅದೆಲ್ಲ ಇಂಥವೆಲ್ಲ ಇದಾವ ಅಂತ ನೀವು ತಿಳ್ಕೊಬೇಕು, ಅವೆಲ್ಲ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇನ್ನೂ ಹೆಚ್ಚೆಚ್ಚಾಗಿ ಲೈಕ್ ಮಾಡ್ತಾಯಿರಿ. ನಾನು ನಿಮ್ಗೆ ಇನ್ನೂ ಹಲವಾರು ರೀತಿಯಲ್ಲಿ ಮೂಲಿಕೆಗಳು ಮಹಿಮೆಯನ್ನು ತೋರಿಸಿ ಅದರಿಂದ ಏನು ಮಾಡಬೇಕು ಅನ್ನೋ ವಿಷಯಗಳೆಲ್ಲ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.